Hello friends, welcome to our YouTube channel. ನೋಡಿ, ಸುಪ್ರೀಂ ಕೋರ್ಟ್ನಿಂದ ಒಂದು ಮಹತ್ವದಾದಂಥ ತೀರ್ಪು ಬಂದಿದೆ. ಅದು ಏನಂದ್ರೆ, ಇನ್ ಮುಂದೆ ದೇಶಾದ್ಯಂತ ಪ್ರೈಮರಿ ಸ್ಕೂಲ್ ಟೀಚರ್, ಪ್ರಾಥಮಿಕ ಶಾಲೆಯ ಶಿಕ್ಷಕರಾಗೋರಿಗೆ TET exam pass ಆಗೋದು ಕಂಪಲ್ಸರಿ ಅಂತ ಹೇಳಿದ್ದಾರೆ. ಯಾರು TET ಎಕ್ಸಾಮ್ನ ಪಾಸ್ ಆಗೋದಿಲ್ಲ ಅವರು ಟೀಚರ್ ಆಗಕ್ಕಾಗೋದಿಲ್ಲ. ಯಾರು ಆಲ್ರೆಡಿ 2009ಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಟೀಚರ್ ಆಗಿ ಅಪಾಯಿಂಟ್ ಆಗಿದಾರೋ ಅವರು ಕೂಡ 2 ವರ್ಷದೊಳಗೆ TET ಎಕ್ಸಾಮ್ನ ಪಾಸ್ ಆಗಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ ಗೈಸ್. ಯಾಕೆ ಸುಪ್ರೀಂ ಕೋರ್ಟ್ ಈ ತರ ಜಜ್ಮೆಂಟ್ ಕೊಟ್ಟಿದೆ? ನೋಡಿ, 1ನೇ ತರಗತಿಯಿಂದ 8ನೇ ತರಗತಿಯೊಳಗೆ ಯಾರ್ಯಾರೆಲ್ಲ ಟೀಚರ್ ಆಗಿ ಕೆಲಸ ಮಾಡ್ತಿದ್ದಾರೆ ಅವರೆಲ್ಲ ಇನ್ ಮುಂದೆ TET ಎಕ್ಸಾಮ್ನ ಪಾಸ್ ಆಗಬೇಕು. 2 ವರ್ಷ ಸಮಯ ಇರುತ್ತೆ. ಯಾಕೆ ಕೊಟ್ಟಿದೆ ಸುಪ್ರೀಂ ಕೋರ್ಟ್ ಈ ಜಜ್ಮೆಂಟ್? ತಮಿಳುನಾಡು, ಮಹಾರಾಷ್ಟ್ರ, ಉತ್ತರ ಪ್ರದೇಶ್ ಕೆಲವೊಂದಿಷ್ಟು ಟೀಚರ್ಸ್ ಅಸೋಸಿಯೇಷನ್, ಶಿಕ್ಷಣ ಸಂಸ್ಥೆಗಳು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದು, ಈ ಒಂದು ಪ್ರೈಮರಿ ಸ್ಕೂಲ್ ಟೀಚರ್ ಆಗ್ಲಿಕ್ಕೆ ಈ ಒಂದು TET exam ಅವಶ್ಯಕತೆ ಇದೆಯೋ ಇಲ್ವೋ, ಇದನ್ನ ಮ್ಯಾಂಡೇಟರಿ ಮಾಡಬೇಕೋ ಮಾಡಬಾರ್ದು ಅಂತ ಪ್ರಶ್ನೆ ಕೇಳಿದ್ದು. ಅದಕ್ಕೆ ಸುಪ್ರೀಂ ಕೋರ್ಟ್ ಉತ್ತರ ಕೂಡ ಕೊಟ್ಟಿದೆ. ಎಸ್, ಇನ್ ಮುಂದೆ ದೇಶದೊಳಗೆ ಈ ಒಂದು ಎಕ್ಸಾಮ್ನ ಕಂಡಕ್ಟ್ ಕಂಪಲ್ಸರಿಯಾಗಿ ಟೀಚರ್ ಆಗೋರು ಇದನ್ನ ಪಾಸ್ ಆಗ್ಲೇಬೇಕು ಅಂತ. ಕರ್ನಾಟಕದೊಳಗೆ ಈಗ 14,000, 18,000 ಅವ ಮನ್ಸಿಗೆ ಬಂದಾಗ ಒಂದೊಂದ್ ಸರ್ತಿ ಎಜುಕೇಶನ್ ಮಿನಿಸ್ಟ್ರು ಹೇಳ್ತಿದ್ದಾರೆ. ಓಕೆ, PSTR exam ಅಲ್ಲಿ ಅಂಡ್ GPSTR exam ಅಲ್ಲಿ, ಓಕೆ, ಇಲ್ಲಿ ಈ ಒಂದು TET compulsory ಇದೆ, ಹೌದಾ? HSTR exam ಅಲ್ಲಿ ಇರಲಿಲ್ಲ, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಕಂಪಲ್ಸರಿ ಇರಲಿಲ್ಲ. ಇನ್ ಮುಂದೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ನೋಡಿದ್ರೆ ಈವನ್ HSTR exam pass ಆಗ್ಲಿಕ್ಕೂ ಕೂಡ, ನೀವು ಟೀಚರ್ ಆಗ್ಲಿಕ್ಕೂ ಕೂಡ ಮ್ಯಾಂಡೇಟರಿ ಮಾಡಬಹುದು. And that is what Supreme Court is telling. ಯಾರ್ಯಾರೆಲ್ಲ ಈ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿದ್ರಿ ನೀವೆಲ್ಲ ಇದನ್ನ ತಲೆಯೊಳಗೆ ಇಟ್ಕೊಳ್ರಿ. ಇದು ಒಂದು ಮಹತ್ವದಾದಂಥ ತೀರ್ಪಿದೆ. ಯಾರು ಶಿಕ್ಷಕರೇ ಆಗ್ಬೇಕು ಅಂತ ನೀವು ತೀರ್ಮಾನ ಮಾಡ್ರಿ, ಅವ್ರಿಗೆ ಈ ಒಂದು ಜಜ್ಮೆಂಟ್ ಇಂಪಾರ್ಟೆಂಟ್. ಆಮೇಲೆ ಯಾರ್ಯಾರೆಲ್ಲ ಟೀಚರ್ ಇದ್ದಾರೆ ದಯವಿಟ್ಟು ಅರ್ಥ ಮಾಡ್ಕೊಡ್ರಿ TET exam ಯಾಕೆ ಅಂದ್ರೆ ಇವನ್ ನ್ಯೂ ಎಜುಕೇಶನ್ ಪಾಲಿಸಿ ಕರ್ನಾಟಕದೊಳಗಂತೂ ಇದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. 2020 ಒಂದು ಒಳ್ಳೆಯ ಶಿಕ್ಷಣ ನೀತಿ ಇತ್ತು, ಇದನ್ನ ಬಿಟ್ಟು ರಾಜ್ಯ ಶಿಕ್ಷಣ ನೀತಿ, ದ್ವಿಭಾಷಾ ನೀತಿ ಅಂತ ಏನೇನೋ ಇದ್ದಿದ್ದ ಶಿಕ್ಷಣ ವ್ಯವಸ್ಥೆಯನ್ನ ಹಾಳ್ಗೆಡ್ಸಕ್ ನಿಂತಿದ್ದಾರೆ. ಎದಕ್ಕಂದ್ರೆ ನಮ್ಮ ನಾಯಕರು ಶಿಕ್ಷಣ ಇಲ್ಲದೆ ಇರುವಂತ ನಾಯಕರು ನಮ್ಮ ನಾಯಕರಾಗಿರೋದ್ರಿಂದ ಎಜುಕೇಶನ್ನೇ ಇಲ್ಲದೆ ಇರುವಂತ ಒಬ್ರು ಎಜುಕೇಶನ್ ಮಿನಿಸ್ಟರ್ ಆಗ್ತಾರೆ ಅಂದ್ರೆ ಓಕೆ, ಶಿಕ್ಷಣ ಮಂತ್ರಿ ಆಗ್ತಾರೆ. ಶಿಕ್ಷಣ ಇಲ್ದವರು ಅಂದ್ರೆ ಈ ದೇಶದೊಳಗೆ ಏನು ಉಳಿಯುತ್ತೆ guys? That is a problem in our country. TET, teacher eligibility test, ಅರ್ಹತಾ ಪರೀಕ್ಷೆಗೆ ಭಾರತದ ಎಲ್ಲಾ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನೇಮಕಾತಿಗೆ TET exam pass ಆಗೋದು ಮೆಂಡೇಟರಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. 2009ಕ್ಕಿಂತ ಮುಂಚೆ ಅಂದ್ರೆ right to education, okay, RT right to education ಕಾಯ್ದೆ article 21, right to life article 21A ಅಡಿಯಲ್ಲಿ ಏನು ಮೂಲಭೂತ ಹಕ್ಕನ್ನಾಗಿ ಮಾಡಲಾಯಿತು. ಅದಾದ ನಂತರ ಬಂದ ಹೊಸ ನೇಮಕಾತಿ ಆಗುವ ಎಲ್ಲಾ ಶಿಕ್ಷಕರಿಗೂ TETಯಲ್ಲಿ ಉತ್ತೀರ್ಣರಾಗಿರ್ಬೇಕು ಅಂತ ನಿಯಮ ಮಾಡಲಾಗಿದೆ. ಅಂದ್ರೆ 2009ರ ಇತ್ತೀಚೆಗೆ ನಂತರ ಆದವರೆಲ್ಲರೂ ಈ ಒಂದು TET ಎಕ್ಸಾಮ್ನ ಪಾಸ್ ಆಗಿದ್ದಾರೆ. 2009ಕ್ಕಿಂತ ಮುಂಚೆ ಮೆಂಡೇಟರಿ ಇರಲಿಲ್ಲ, ಉತ್ತೀರ್ಣರಾಗ್ಲೇಬೇಕು ಅಂತ ಇರಲಿಲ್ಲ ಅವಾಗ. ಓಕೆ, ಅವಾಗ ಅಪಾಯಿಂಟ್ ಆದವರು ಅಂಡ್ ಹಳೆಯ ಟೀಚರ್ಗಳೇನಿದ್ದಾರೆ ಅವರೆಲ್ಲರೂ ಕೂಡ ಈಗ 2 ವರ್ಷ ಟೈಮ್ ಕೊಡ್ತದೆ. ಆ 2 ವರ್ಷ ಟೈಮ್ ಒಳಗೆ TET ಎಕ್ಸಾಮ್ನ ಕಂಪಲ್ಸರಿಯಾಗಿ ಪಾಸ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. 2011ರ ನಂತರ ಪ್ರಮೋಷನ್, ಯಾರಿಗೆ ಪ್ರಮೋಷನ್ ಮುಂಬಡ್ತಿ ಬೇಕು ಅಂತಾರೆ ಅವರೂ ಕೂಡ TET ಉತ್ತೀರ್ಣರಾಗಿರ್ಲೇಬೇಕು. ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರು ಮುಂಬಡ್ತಿಯನ್ನ ಕೇಳ್ತಿದ್ದಾರೆ ಅವರು ಕೂಡ TET exam ನಲ್ಲಿ ಉತ್ತೀರ್ಣರಾಗಿರ್ಬೇಕು. 2009ರ RTE ಕಾಯ್ದೆ ಮೊದಲ ನೇಮಕಗೊಂಡ ಶಿಕ್ಷಕರು, ಓಕೆ, 2009ಕ್ಕಿಂತ ಮುಂಚೆ ನೇಮಕಗೊಂಡ ಶಿಕ್ಷಕರು ತಮ್ಮ ಹಳೆಯ ಹುದ್ದೆಯಲ್ಲಿ ಮುಂದುವರಿಬಹುದು. ಓಕೆ, ಅವ್ರನ್ನೇನು ತೆಗೆದು ಹಾಕುದಿಲ್ಲ. ಆದ್ರೆ ಮುಂಬಡ್ತಿ ಪಡಿಲಿಕ್ಕೆ TET ಉತ್ತೀರ್ಣತೆ ಅಗತ್ಯ. ಇನ್ನ ಯಾರಾದ್ರೂ ಓನ್ಲಿ 5 ವರ್ಷ ಉಳಿದಿದೆ ಅವ್ರದ್ದು ಟರ್ಮು, ಅಂದ್ರೆ ರಿಟೈರ್ಡ್ ಆಗ್ಲಿಕ್ಕೆ 5 ವರ್ಷ ಉಳಿದಿದೆ ಅಂದ್ರೆ ಅಂಥವ್ರಿಗೂ ಕೂಡ ಸುಪ್ರೀಂ ಕೋರ್ಟ್ ಎಕ್ಸಾಮ್ಷನ್ ಕೊಟ್ಟೈತಿ. ಮೇ ಬಿ ಅವ್ರಿಗೆ ಈಗ ಅಷ್ಟೆಲ್ಲ ಓದಿ ಪೇಷನ್ಸ್ ಇರ್ಲಿಕ್ಕಿಲ್ಲ ಅಂತೇಳಿ ಎಕ್ಸಾಮ್ಷನ್ ಕೊಟ್ಟೈತಿ. That is fine. In case ಈ 5 ವರ್ಷದೊಳಗೆ ಪ್ರಮೋಷನ್ ಬೇಕು ನನಗೆ ಅನ್ನುವಂಥವ್ರು ಯಾರಾದರೂ ಟೀಚರ್ ಅದಾರ ಅಂದ್ರೆ ಅವರು ಕಂಪಲ್ಸರಿಯಾಗಿ TET exam pass ಆಗಬೇಕು, ಸರ್ಕಾರಿ ಶಾಲೆಗಳಲ್ಲಿ ಟೀಚರ್ ಇರೋರು. ಇನ್ನು ನಾನ್ ಮೈನಾರಿಟಿ ಶಾಲೆಗಳು, ಸರ್ಕಾರಿ ಏಡೆಡ್ ಅನ್ಏಡೆಡ್ ಎಲ್ಲವೂ ಕೂಡ ಇಲ್ಲಿ ಶಿಕ್ಷಕರ ನೇಮಕಾತಿ ಮತ್ತು ಮುಂಬಡ್ತಿಗೆ ಟೀಚರ್ ಕಡ್ಡಾಯ. ಓಕೆ, TET ಕಡ್ಡಾಯ. ನಾನ್ ಮೈನಾರಿಟಿ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳು, ಏಡೆಡ್ ಅನ್ಏಡೆಡ್ ಇವೆಲ್ಲ ಕಡೆನೂ ಕೂಡ ಈ ಒಂದು ಸೇಮ್ ರೂಲ್ಸ್ ಅಪ್ಲಿಕೇಬಲ್ ಆಕೈತಿ. ದಯವಿಟ್ಟು ನಿಮ್ಮ ರಿಲೇಟಿವ್ಸ್ ಯಾರ್ಯಾರದಾರ ಅವರಿಗೆಲ್ಲ ಕಳಿಸ್ರಿ. ಮೈನಾರಿಟಿ ಶಿಕ್ಷಣ ಸಂಸ್ಥೆಗಳಲ್ಲಿ, ಓಕೆ, ಅದ್ರೊಳಗು ಏಡೆಡ್ ಮತ್ತು ಅನ್ಏಡೆಡ್ ಎರಡೂ ಕೂಡ ಇಲ್ಲಿ ಏನಾಗೈತೆ ಅಂದ್ರೆ ಅವರಿಗೆ RTE ಕಾಯ್ದೆನೇ ಅಪ್ಲಿಕೇಬಲ್ ಆಗುವುದಿಲ್ಲ, ರೈಟ್ ಟು ಎಜುಕೇಶನ್ ಕಾಯ್ದೆ ಅನ್ವಯವಾಗುವುದಿಲ್ಲ. ಆದ್ರಿಂದ ಈ TET exam ಅವರಿಗೆ ಕಡ್ಡಾಯವಲ್ಲ. ಇದು ಇಲ್ಲಿಗೆ ಮುಗ್ದಿಲ್ಲ.
ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇರುವಂತ ಲಾರ್ಜರ್ ಬೆಂಚ್ ಆಫ್ ಸುಪ್ರೀಂ ಕೋರ್ಟ್ಗೆ ಈ ಕೇಸ್ನ ಒಯ್ಬೇಕು, ಅವರು ಈ ಕೇಸನ್ನ ಫೈನಲ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಓಕೆ, ಅಂದ್ರೆ ಮೈನಾರಿಟಿ ಇನ್ಸ್ಟಿಟ್ಯೂಷನ್ಸ್, ಮೈನಾರಿಟಿ ಎಜುಕೇಶನ್ ಇನ್ಸ್ಟಿಟ್ಯೂಟ್ದು ಮಾತ್ರ, ಉಳ್ಕಿದೆಲ್ಲ ಕ್ಲಿಯರ್ ಇದೆ. ಅಲ್ಪಸಂಖ್ಯಾತ ಶಾಲೆಗಳ ನಿರ್ವಹಣಾ ಹಕ್ಕು ಆರ್ಟಿಕಲ್ 30ರ ಅಡಿಯಲ್ಲಿ ಕಾಪಾಡಲಾಗಿದೆ, ಆದರೆ ಗುಣಮಟ್ಟದ ಶಿಕ್ಷಣ ನೀಡಲಿಕ್ಕೆ. ಗೈಸ್, ನೀವು ಹೇಳ್ರಿ, ಎಷ್ಟು ಜನಕ್ಕೆ ನಿಮ್ಗೆ ಅನ್ಸುತ್ತೆ TET exam pass ಮಾಡಿದ್ರೆ ಟೀಚರ್ ಗುಣಮಟ್ಟ ಹೆಚ್ಚಾಗುತ್ತೆ ಅಂತ? I don't know, because B.Ed ಭಾಳ ಜನ ಮಾಡ್ತಾರೆ, ಆದ್ರೆ ಮಕ್ಕಳಿಗೆ ಯಾವ ತರ ಹೇಳಿದ್ರೆ ಆ ಒಂದು ಪಾಠ ರೀಚ್ ಆಗುತ್ತೆ ಅನ್ನುವಂಥ ಬಹಳಷ್ಟು ಜನರ ಹತ್ರ ಆ ಸ್ಕಿಲ್ ಇರೋದಿಲ್ಲ. ಹಿಂಗಾಗಿ ಬರೀ ಜಾಬ್ ಮಾಡಬೇಕು, ಒಂದೇನೋ ಸರ್ಕಾರಿ ಹುದ್ದೆ ಬೇಕು ಅಂತ ಬಹಳ ಜನ ಟೀಚರ್ ಆಗ್ತಿದ್ದಾರೆ. It is so unfortunate. And ಇನ್ನೊಂದು, ಬೈ ಚಾಯ್ಸ್ ಟೀಚರ್ ಆಗೋರು ಬಹಳ ಕಮ್ಮಿ, ಬೈ ಚಾನ್ಸ್ ಟೀಚರ್ ಆಗೋರು ಜಾಸ್ತಿ ಇರೋದ್ರಿಂದ ಈ ಪ್ರಾಬ್ಲಮ್ ಆಗ್ತಾ ಇದೆ. ಪ್ಯಾಷನ್ ಇರುವಂತ ಟೀಚರ್ ಮೀನ್ಸ್ ಮಕ್ಕಳಿಗೆ ಕಲಿಸ್ಬೇಕು, ಮಕ್ಕಳಿಗೆ ಅರ್ಥ ಮಾಡಿಸ್ಬೇಕು, ಮಕ್ಕಳ ಮನಸ್ಸಿನಲ್ಲಿ ಪ್ರಶ್ನೆಗಳನ್ನ ಹುಟ್ಟಾಕ್ಬೇಕು, ಮಕ್ಕಳಿಗೆ ಪ್ರಶ್ನಿಸುವ ಮನೋಭಾವವನ್ನ ಬೆಳೆಸಬೇಕು. ಅಂಡ್ ಆ ಒಂದು ಮನೋಭಾವದಿಂದ ಹೊಸದನ್ನ ಯಾವತ್ತೂ ಏನಾದ್ರೂ ಕಲಿಸ್ಬೇಕು ಅನ್ನುವಂಥ ಟೀಚರ್ಸ್ಗಳು ಇವತ್ತು ತುಂಬಾ ಕಡಿಮೆ ಆಗಿದ್ದಾರೆ. ಆದ್ರಿಂದಾನೇ ಕರ್ನಾಟಕದೊಳಗೆ 80,000 ಶಾಲೆಗೆ ಹೋಗುವಂತ ಒಂದು ಗರ್ಲ್ಸ್ ಗರ್ಭಿಣಿಯರಾಗಿದ್ದಾರೆ. ಓಕೆ, ಬಾಲ ಗರ್ಭಿಣಿಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಮೌಲ್ಯಯುತ ಶಿಕ್ಷಣ ಇವತ್ತು ಶಾಲೆ ಒಳಗೆ ದೊರೀತಾ ಇಲ್ಲ. ಅಂಡ್ ಪ್ರೈಮರಿ ಸ್ಕೂಲ್ ಒಳಗೆ ಬಹಳ ಸರ್ತಿ ಟೀಚರ್ ಅಕ್ಸೆಪ್ಟ್ ಮಾಡಿಬಿಟ್ಟಿದ್ದಾರೆ, ಹುಡುಗರು ಉಡಾಳಿದ್ದಾರೆ, ಅವ್ರೇನು ಹೇಳಿದ್ರೆ ಕೇಳೋಂಗಿಲ್ಲ, ಏನು ಕಲಿಯಂಗಿಲ್ಲ, ಅವ್ರು ಕಲಿಯಕ್ ಬಂದಿಲ್ಲ ಅಂತ ಹೇಳಿ. It is so unfortunate. ಅಂತ ಟೀಚರ್ಸ್ಗಳೇ, ಆ ಥರ ನೆಗ್ಲಿಜೆನ್ಸ್ ಮಾಡುವಂಥ ಟೀಚರ್ಸ್ಗಳೇ ಈ ದೇಶವನ್ನ ಕೂತು ಹಾಳು ಮಾಡ್ತಾ ಇರೋದು. And I take full blame guys, as a teacher ನಾನು ಫುಲ್ ಬ್ಲೇಮ್ನ ತಗೋತೀನಿ. ನಾನು ಹೇಳಿದ್ದೇನಾದರೂ ವಿದ್ಯಾರ್ಥಿಗಳು ಕೇಳ್ತಾ ಇಲ್ಲ ಅಂದ್ರೆ ಡೆಫಿನೆಟ್ಲಿ ನನಗೆ ಆ ಥರ ಹೇಳಕ್ ಬರ್ತಾ ಇಲ್ಲ ಅಂತಾನೆ ಅರ್ಥ ಹೊರತು ವಿದ್ಯಾರ್ಥಿಗಳು ಇರೋದೇ ಆ ಥರನೇ. ಸೊ ಅವ್ರಿಗೆ ಕೇಳೋ ಹಾಗೆ ಮಾಡೋದು ಟೀಚರ್ ಧರ್ಮ ಅಂಡ್ ಸ್ಕಿಲ್ ಅಂಡ್ ಆ ಥರ ವಿಚಾರ ಮಾಡಬೇಕು ಅಂತ ನನಗನ್ಸುತ್ತೆ. TET ಅನ್ನ ಕೇವಲ ಒಂದು ಎಲಿಜಿಬಿಲಿಟಿ ಟೆಸ್ಟ್ ಎಂದು ಪರಿಗಣಿಸಲಾಗಿದೆ. ಅದು ಶಿಕ್ಷಕರ ಕನಿಷ್ಠ ಶೈಕ್ಷಣಿಕ ಅರ್ಹತೆಗೆ, ಮಿನಿಮಮ್ ಕ್ವಾಲಿಫಿಕೇಶನ್ಗೆ ಸೇರ್ಪಡೆಯಾಗಲಿದೆ ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಎಲ್ಲ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಕ್ಕೆ ಇದನ್ನು ಫಾಲೋ ಮಾಡಬೇಕು. ಈ ವಿಷಯದಲ್ಲಿ ಇನ್ನಷ್ಟು ವಿವಾದ ಅಂದ್ರೆ ಏನು, ಮೈನಾರಿಟಿ ಇನ್ಸ್ಟಿಟ್ಯೂಷನ್ಗೆ ಅಪ್ಲೈ ಮಾಡಬೇಕು ಅಂತ ಮಾಡಬಾರ್ದು ಅಂತ ಕ್ವಶನ್ ಇದೆ. ಅದನ್ನ larger bench of Supreme Court, ಸಂವಿಧಾನ ಪೀಠ, ಸುಪ್ರೀಂ ಕೋರ್ಟ್ ನಲ್ಲಿ ಸಂವಿಧಾನ ಪೀಠ ಅಂದ್ರೆ ಎಷ್ಟು ಜನ ಜಡ್ಜಸ್ ಇರ್ತಾರೆ? 5 ಜನ ಜಡ್ಜಸ್ ಇರ್ತಾರೆ ಗೈಸ್. ಓಕೆ, ಆ ಪೀಠಕ್ಕೆ ಹೋಗುತ್ತೆ. Let see ಏನಾಗುತ್ತೆ ಅಂತ ನೋಡೋಣ. ಸರಳವಾಗಿ ಲಾಸ್ಟ್ ನಿಮ್ಗೆ ಡಿಸಿಷನ್ ಹೇಳಬೇಕು ಅಂದ್ರೆ, ಇನ್ನು ಮುಂದೆ ಸರ್ಕಾರಿ ಮತ್ತು ನಾನ್ ಮೈನಾರಿಟಿ, ಓಕೆ, ನಾನ್ ಮೈನಾರಿಟಿ ಶಾಲೆಗಳಲ್ಲಿ ಎಲ್ಲಾ ರಾಜ್ಯಗಳಲ್ಲಿ ಶಿಕ್ಷಕರ ನೇಮಕಾತಿ ಮತ್ತು ಮುಂಬಡತಿಗೆ TET ಕಡ್ಡಾಯ. ಆಲ್ರೆಡಿ ಯಾರು ಟೀಚರ್ ಇದ್ದೀರಿ ನೀವು ಕೂಡ 2 ವರ್ಷನಾಗ ಕಂಪಲ್ಸರಿಯಾಗಿ TET exam pass ಆಗ್ಬೇಕು. ಪಾಸ್ ಮಾಡ್ಲಿಲ್ಲ ಅಂದ್ರೆ ಗ್ಯಾರಂಟಿ ರಿಟೈರ್ಮೆಂಟ್. ಓಕೆ, ರಿಟೈರ್ಮೆಂಟ್ ನ ಕೊಡಿಸ್ತಾರೆ. ಮೈನಾರಿಟಿ ಶಾಲೆಗಳಲ್ಲಿ RTE ಅನ್ವಯವಾಗುವುದಿಲ್ಲ, ಹಾಗಾಗಿ ಮೈನಾರಿಟಿ ಶಾಲೆಗಳಿಗೆ ಇದು ಅಪ್ಲೈ ಆಗುವುದಿಲ್ಲ. ಕರ್ನಾಟಕದೊಳಗೆ 18,000 ಶಿಕ್ಷಕರ ಹುದ್ದೆಗಳು ಖಾಲಿ ಇದಾವೆ, ಅವಕ್ಕನ್ನ ಕಾಲ್ಫಾರ್ಮ್ ಮಾಡ್ತೀನಿ ಮಾಡ್ತೀನಿ ಅಂತ ಅಗೇನ್ ಅಂಡ್ ಅಗೇನ್ ಹೇಳ್ತಿದ್ದಾರೆ. Guys, my sincere advice, please, ಒಂದೇನೋ ಜಾಬ್ ತಗೊಳ್ಳೋನು, ಒಂದು ಸರ್ಕಾರಿ ಜಾಬ್ ಬರ್ತದ ಅಂತ ಹೇಳಿ ಯಾರ್ಯಾರೆಲ್ಲ ಟೀಚರ್ ಆಗತ್ತೀರಿ, ನೀವು ಅದಕ್ಕೆ ಬೇರೆ ಜಾಬ್ ಟ್ರೈ ಮಾಡ್ಬೋದು. ಇಲ್ಲ, ನಾನು ಟೀಚರೇ ಆಗಬೇಕು ಆ್ಯಂಡ್ ಡೆಫಿನೆಟ್ಲಿ ಆ ಮಕ್ಕಳಿಗೆ ನನ್ನಂಥವ್ರ ಅವಶ್ಯಕತೆ ಇದೆ. ಅದು ಡಾನ್ಸ್ ಟೀಚರು ಆಗಿರ್ಬೋದು, ಡ್ರಾಯಿಂಗ್ ಟೀಚರು ಆಗಿರ್ಬೋದು, ಇಂಗ್ಲೀಷ್ ಟೀಚರು ಆಗಿರ್ಬೋದು, ಕನ್ನಡ ಟೀಚರು ಆಗಿರ್ಬೋದು, ಹಿಸ್ಟ್ರಿ ಟೀಚರು ಆಗಿರ್ಬೋದು. What is my sincere suggestion is, ಆ ಒಂದು ಸ್ಕಿಲ್ ನಿಮ್ಮ ಹತ್ರ ಇಲ್ಲ ಅಂದ್ರೂ ಡೆವಲಪ್ ಮಾಡ್ಕೊಳ್ರಿ. ಆ್ಯಂಡ್ ನನಗನ್ಸುತ್ತೆ ಆ ಮಕ್ಕಳಿಗೆ ಅದನ್ನೆಲ್ಲ ನೀವು ಶಿಕ್ಷಕರಾಗಿ ಹೊಸತನವನ್ನು ಕಲಿಸ್ಲಿಲ್ಲ ಅಂದರೆ ಅದು ಒಂಥರ ಮೋಸ ಮಾಡ್ದಂಗೆ. ಶಿಕ್ಷಕರ ಹುದ್ದೆ ಒಳಗೆ ಯಾರು ಇರ್ತಾರೆ, it's a big responsibility. ನೀವು ಡೈಲಿ ಅಪ್ಡೇಟ್ ಆಗೋದಿಲ್ಲ, ಏನು ಆಗು ಹೋಗುಗಳಾಗ್ತಿದಾವೆ ಜಗತ್ತಿನೊಳಗೆ ಅದನ್ನು ಹೇಳೋದಿಲ್ಲ ಅಂದರೆ it is like biggest cheating for students ಅಂತ ನನಗನ್ಸುತ್ತೆ ಗೈಸ್. ಮುಂಬರುವಂಥ PSTR, okay, and GPSTR and even HSTR exams ಏನಿದಾವೆ, ಆ ಒಂದು ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇರುವಂಥ ಎಲ್ಲ ಟೀಚರ್ಸ್ಗೆ ಶುಭವಾಗಲಿ. ಇನ್ನು ಮುಂದೆ HSTR ಎಕ್ಸಾಮ್ಗೂ ಕೂಡ ಈ TET rules apply ಆಗುತ್ತೆ. ಆ್ಯಂಡ್ ನೀವು ಅದನ್ನು ಕೂಡ ತಲೆಯೊಳಗಿಟ್ಕೊಂಡು ಓದ್ರಿ. ಆ್ಯಂಡ್ ನೀವು ಯಾರ್ಯಾರು ಓದ್ತಿದ್ದೀರಾ, ಡೆಫಿನೆಟ್ಲಿ ನೋಡಿ, ಭಾಳ ಸರ್ತಿ ನೀವು ಸೈಕಾಲಜಿನ ಓದ್ತೀರಾ ಅಲ್ಲಿ, ಬಟ್ ಸೈಕಾಲಜಿ ಅಪ್ಲೈನೇ ಮಾಡೋದಿಲ್ಲ, ಪ್ರಾಕ್ಟಿಕಾಲಿಟಿ ಅನ್ನೋದೇ ಇಲ್ಲ. That is so unfortunate. B.Ed ಒಳಗೂ ಕೂಡ ಅವ್ರು ಹೇಳಿರ್ಬೋದು, ಬಟ್ ಭಾಳ ಸರ್ತಿ ಪ್ರಾಕ್ಟಿಕಲ್ ಆಗಿ ಮಾಡೋದಿಲ್ಲ. ಅಂಥ ಪ್ಯಾಷನ್ ಇರುವಂಥ ಟೀಚರ್ಸ್ಗಳನ್ನು ವೆರಿ ರೇರ್ಲಿ have seen. ಸುಮ್ಮನೆ ಕಾಟಾಚಾರಕ್ಕೆ ಬಂದು ಶಾಲೆ ಒಳಗೆ ಬಂದು ನಿದ್ದೆ ಹೊಡೆದು ಹೋಗುವಂಥ ಭಾಳ ಜನ ಟೀಚರ್ಸ್ ಇದ್ದಾರೆ. ಅವರು ಈ ದೇಶಕ್ಕೆ ಹೊರೆ ಇದ್ದಾರೆ. ಅದಕ್ಕೆ ಅವರು TET pass ಆಗಿ ಸ್ಕಿಲ್ ತೋರಿಸ್ಲಿಲ್ಲ, ನಾಲೆಜ್ ತೋರಿಸ್ಲಿಲ್ಲ ಅಂದರೆ ಅಂಥವ್ರು ರಿಟೈರ್ಮೆಂಟ್ ಮಾಡಿಸೋದು ಭಾಳ ಒಳ್ಳೆಯದು. ಇದು ಟೀಚರಿಗೆ ಮಾತ್ರ ಹೇಳ್ತಾ ಇಲ್ಲ ನಾನು, ಯಾರೇ ಇರಲಿ ಅವ್ರಿಗೆ ಇಷ್ಟ ಇಲ್ಲದೆ ಆ ಜಾಬ್ ಒಳಗೆ ಹೋಗಿದ್ದಾರೆ, ಸರ್ಕಾರಿ ಹುದ್ದೆ ಓನ್ಲಿ ಸ್ಯಾಲ್ರಿ ಸಂಬಂಧ ತಗೋತಿದ್ದಾರೆ ಅಂದರೆ ಇದಕ್ಕಿಂತ ದೊಡ್ಡ ಪಾಪ ಯಾವುದೂ ಇಲ್ಲ. Because ಯಾಕೆ ಹೇಳ್ತಿದ್ದೀನಿ ಅಂದರೆ ಅವರ ಜಾಬ್ಸ್ಗಳನ್ನು ಅವ್ರು ಕರೆಕ್ಟ್ ಮಾಡದೇ ಇರೋದಕ್ಕೇ ಅಡ್ಮಿನಿಸ್ಟ್ರೇಷನ್ ಸಫರ್ ಆಗ್ತಾ ಇದೆ. ಮುಂಬರುವಂಥ ಈ ಟೀಚರ್ ಪೋಸ್ಟ್ ಎಕ್ಸಾಮಲ್ಲಿ ಸೋಷಿಯಾಲಜಿ ಕ್ಲಾಸ್ ಆಗಿರ್ಬೋದು ಆ್ಯಂಡ್ ಇಂಗ್ಲೀಷ್ ಕ್ಲಾಸ್ ಆಗಿರಬಹುದು ಆ್ಯಂಡ್ ಈವನ್ ಸೈಕಾಲಜಿ ಕ್ಲಾಸ್ ಆಗಿರ್ಬೋದು, okay, and some classes definitely ಈ ಸಬ್ಜೆಕ್ಟ್ ರಿಲೇಟೆಡ್ ಕ್ಲಾಸಸ್ನ ಕೂಡ ನಾನು ಯೂಟ್ಯೂಬ್ ಒಳಗೆ ಮಾಡ್ತೀನಿ. I am so passionate towards primary school teachers. ಈ ಟೀಚರ್ಸ್ಗಳ ಕೈಯಲ್ಲಿ ಅದರೊಳಗೂ ಫಸ್ಟ್ ಸ್ಟ್ಯಾಂಡರ್ಡಿಂದ 8th standard, that is very very important age of any child. So ಅದರೊಳಗೆ ನೀವು ಕರೆಕ್ಟಾಗಿ ಆ ಮಕ್ಕಳ ತಲೆಯೊಳಗೆ ಯಾವುದೋ ಒಂದು ಒಳ್ಳೆಯ ಐಡಿಯಾನೋ, ಯಾವುದೋ ಒಂದು ಒಳ್ಳೆಯ ಗುರಿ ಬಗ್ಗೆನೋ ಒಂದು ಬೀಜವನ್ನು ಬಿತ್ತಿದ್ರೆ I am sure that kid will become definitely different. So ಆದ್ರಿಂದ ಆ ಒಂದು ನಿಟ್ಟಿನೊಳಗೆ ನೀವೆಲ್ಲ ವಿಚಾರ ಮಾಡಬೇಕು. I am sure ಈ ಟೀಚರ್ಸ್ ಜಾಬ್ಗಾಗಿ ನಾನು ಕ್ಲಾಸಸ್ಗಳನ್ನು ಮಾಡೇ ಮಾಡ್ತೀನಿ ಯೂಟ್ಯೂಬಲ್ಲಿ. ನನಗೆ ಎಷ್ಟು ಟೈಮ್ ಸಿಗುತ್ತೆ ಅದರೊಳಗೆ ಮಾಡ್ತೀನಿ. And those classes just watch it guys. I am sure ನೀವು ಕೂಡ ಆ ಥರ ಒಂದು ಪ್ಯಾಷನೇಟ್ ಟೀಚರ್ ಆಗಲಿ ಅನ್ನೋದೇ ನನ್ನ ಹಾರೈಕೆ. ಎದಕ್ಕಂದರೆ ನಿಮ್ಮನ್ನು ನಂಬಿ ಆ ಮಕ್ಕಳು ಶಾಲೆಗೆ ಬರ್ತಿರ್ತವೆ, ಅವ್ರಿಗೆ ಆ ಒಂದು ಹೊಸ ಮನೋಭಾವವನ್ನು ಬೆಳೆಸಬೇಕು. ಆ್ಯಂಡ್ ಇವತ್ತು ಅನ್ಫಾರ್ಚುನೇಟ್ಲಿ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ ಅಂತ ನಮ್ಮ ರಾಜ್ಯದೊಳಗೆ ಮಕ್ಕಳು ಬರ್ತಿದ್ದಾರೆ ಶಾಲೆಗೆ. ಆದರೆ ಅಲ್ಲಿರುವಂಥ ಟೀಚರ್, ಹೆಡ್ ಮಾಸ್ಟರ್, ಕೆಲವೊಂದಿಷ್ಟು ನೀಚ ಟೀಚರ್ಸ್ಗಳಾಗಿರ್ಬೋದು, ಆ್ಯಂಡ್ ಅಲ್ಲಿ ವರ್ಕ್ ಮಾಡೋರಾಗಿರ್ಬೋದು, ಅಲ್ಲಿರುವಂಥ ಹಾಸ್ಟೆಲ್ ವಾರ್ಡನ್ ಇರ್ಬೋದು, ಆ ಒಂದು ಹೆಣ್ಣು ಮಕ್ಕಳ ಮೇಲೆ ಐದನೇತೆಯಿಂದ ಫಿಫ್ತ್ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ನ ನಲ್ಲಿರುವಂಥ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗ್ತಿದ್ದಾರೆ. ಆದ್ರಿಂದ ಇವತ್ತು 80,000 ಶಾಲೆಗೆ ಹೋಗ್ತಾ ಇರುವಂಥ ಹೆಣ್ಣು ಮಕ್ಕಳು ಕರ್ನಾಟಕದೊಳಗೆ ಕಳೆದ 3 ವರ್ಷಗಳಲ್ಲಿ ಪ್ರೆಗ್ನೆಂಟ್ ಆಗಿದ್ದಾರೆ. ನೈನ್ತ್ ಕ್ಲಾಸ್ ಹುಡುಗಿಗೆ ವಾಶ್ರೂಮ್ ಒಳಗೆ ಡೆಲಿವರಿ ಆಗಿದೆ. 3 ಕೇಸ್ಗಳು 3 ದಿನದೊಳಗೆ ಬಂದಿದ್ದಾವೆ. It is so unfortunate. Irresponsible parents, irresponsible teachers, irresponsible administration, ಅದರಿಂದ ಮಾತ್ರ ಹಿಂಗಾಗ್ತಾ ಇರೋದು. ಯಾಕಂದ್ರೆ ನಮ್ಮ ದೇಶದೊಳಗೆ ಶಿಕ್ಷಣ ಕಲಿದೇ ಇರುವಂಥ ಒಬ್ಬ ವ್ಯಕ್ತಿ ಶಿಕ್ಷಣ ಸಚಿವ ಆಗ್ತಿದ್ದಾನೆ. ಇದಕ್ಕಿಂತನೂ ದೊಡ್ಡ ದುರಂತ ಏನ್ ಬೇಕು ಗೈಸ್? ಆ್ಯಂಡ್ ತಮ್ಮ ಮಕ್ಕಳನ್ನ, ಮೊಮ್ಮಕ್ಕಳನ್ನೆಲ್ಲ ಫಾರಿನ್ ಒಳಗೆ ಎಜುಕೇಟ್ ಮಾಡಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಇಂಗ್ಲೀಷ್ ಮೀಡಿಯಂ ಶಾಲೆ ಒಳಗೆ ಓದಿಸ್ತಾ ಇರುವಂಥ ಪಾಲಿಟಿಷಿಯನ್ ಉಳ್ಕಿದ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಹೇಳ್ತಿದ್ದಾರೆ, ಕನ್ನಡ ಶಾಲೆನ ಉಳಿಸ್ರಿ, ಬೆಳೆಸ್ರಿ ಅಂತೇಳಿ. ಅದನ್ನ ಎಲ್ಲರೂ ಫಾಲೋ ಮಾಡ್ತಿದೀವಿ, ಅಂಥವ್ರಿಗೆ ಅಗೇನ್ ಅಂಡ್ ವೋಟ್ ಕೊಡ್ತಿದೀವಿ. ಶಿಕ್ಷಕರು 70,000 ಶಿಕ್ಷಕರ ಹುದ್ದೆ ಕರ್ನಾಟಕದೊಳಗೆ ಖಾಲಿ ಇದಾವೆ, ಅದನ್ನೇ ತುಂಬ್ತಾ ಇಲ್ಲ. ಈಗ ಮತ್ತೊಂದು ಹೊಸ ನಾಟಕ ತೆಗೆದಿದೆ ರಾಜ್ಯ ಸರ್ಕಾರ. ಓನ್ಲಿ ದ್ವಿಭಾಷಾ ನೀತಿಯನ್ನ ಮಾಡ್ತೀವಿ, ಓನ್ಲಿ 2 ಲ್ಯಾಂಗ್ವೇಜ್ ಪಾಲಿಸಿನ ಮಾಡ್ತೀವಿ, ಹಿಂದಿನ ತೆಗೆದು ಹಾಕ್ತೀವಿ ಅಂತ. ಇನ್ನ ಹಿಂದಿ ಟೀಚರ್ಸ್ ಒಂದು 25,000 ಹಿಂದಿ ಟೀಚರ್ಸ್ ಕೂಡ ಅನ್ಎಂಪ್ಲಾಯ್ ಆಗ್ತಾರೆ. ಯಾವ ಆಧಾರದ ಮೇಲೆ ಇವರು ಈ ತರ ನಿರ್ಧಾರ ತಗೋತಾರೋ I don't know. So tell me your opinion. ದ್ವಿಭಾಷಾ ನೀತಿ ಬಗ್ಗೆ ಕೂಡ ಮಾತಾಡ್ರಿ. ಸೊ ಈ ತರದ ವಿಷಯಗಳನ್ನ ಮಾತಾಡ್ರಿ, ನಿಮ್ಮ ಒಪಿನಿಯನ್ ಶೇರ್ ಮಾಡಿ. Don't live like a dead bodies. ಸತ್ತ ಬಾಡಿಗಳ ಬಗ್ಗೆ ಆ ಥರ ಜೀವನ ಮಾಡೋದಲ್ಲ. ಇದ್ರ ಬಗ್ಗೆ ವಾಯ್ಸ್ನ ರೇಸ್ ಮಾಡ್ರಿ, ನಿಮಗೇನು ಅನ್ಸುತ್ತೆ ಹೇಳ್ರಿ, ನೀವು 4 ಮಂದಿ ಜೊತೆ ಮಾತಾಡ್ರಿ, 4 ಮಂದಿಗೆ ವಿಡಿಯೋನು ಕೂಡ ಕಳಿಸ್ರಿ. ಓಕೆ, ಈ TET exam ಬಗ್ಗೆ ನೀವು ಪ್ರಿಪ್ರೇಷನ್ ಮಾಡಿ guys. Thank you so much for watching the video. Bye bye, take care.